ನಮ್ಮ ಯಜಮಾನ್ರು ಸರಿ ಹೋಗ್ಬಿಟ್ರು ಸರ್, ಚೆನ್ನಾಗಿ ಎದ್ದು ನಡೀತಾ ಇದ್ದಾರೆ ಅಂತ. ನಮಗೆ ಆಶ್ಚರ್ಯ. ಬೆಡ್ ರಿಟರ್ನ್ ಆಗಿರೋರು ಎದ್ದು ಓಡಾಡ್ತಾ ಇದ್ದಾರಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ರಲ್ಲ.
ತುಂಬ result ಚೆನ್ನಾಗೈತೆ.
ಹಾಸ್ಪಿಟ್ಲಲ್ಲಿ ಆಗಲಿಲ್ಲ, ಹತ್ತು ಹಾಸ್ಪಿಟ್ಲ್ ಸುತ್ತಿದ್ದಾರೆ. ದಿನ ಫಿಸಿಯೋಥೆರಪಿ ಅವ್ರು ಮನೆಗೆ ಬಂದು ಫಿಸಿಯೋಥೆರಪಿ ಮಾಡ್ತಾಯಿದ್ರು, ಇವರು ಆಯಿಲ್ ಮಸಾಜ್ ಮಾಡ್ತಾಯಿದ್ರು ಕೈ ಕಾಲಿಗೆ, ಹಾಸ್ಪಿಟ್ಲ್ಗಳಿಗೆ ಹೋಗ್ತಾಯಿದ್ರು, ಎಲ್ಲೂ ಒಳ್ಳೇದಾಗಿರಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹೌದು.
ನಾವು ಪೂಜೆ ಮಾಡಿ ಒಳ್ಳೇದಾಯ್ತು ಅವ್ರಿಗೆ.
ಸೊ ಈಗ ಅವ್ರಿಗೆ strock ಆಗಿತ್ತು ಅಂತ ಕಾಣೋದೇ ಇಲ್ಲ, ಆ ಥರ ಚೇಂಜ್ ಆಗೈತೆ.
ಕಾಣೋದೇ ಇಲ್ಲ, ಚೆನ್ನಾಗೇ ಡ್ಯೂಟಿಗೆಲ್ಲ ಹೋಗ್ತಾ ಇದ್ದಾರೆ. ಎರಡು ವರ್ಷ ಮಲಗಿದ್ದ ಪೇಷಂಟ್ ಎದ್ದು ಓಡಾಡ್ತಾ ಇದ್ದಾರೆ.
ವಾವ್. ಹ್ಞೂ ಹ್ಞೂ
ಸ್ವಲ್ಪ ಸಪೋರ್ಟ್ ಬೇಕಾಗಿತ್ತು ಅವಾಗ ಓಡಾಡಕ್ಕೆ, ಮತ್ತೆ ಗಾಡಿ ಎಲ್ಲ ಓಡ್ಸಕ್ ಆಗ್ತಿರ್ಲಿಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ
ಹಾ, ಇವಾಗ ಟೂ ವೀಲರ್ ಓಡಿಸ್ತಾರೆ, ಆರಾಮಾಗಿ ನಡೀತಾರೆ.
ಸೂಪರ್. ಬಟ್ ಈ ಒಂದು ಸ್ಟ್ರೋಕಲ್ಲಿ negative effect ಆಗಿ ಯಾವುದಾದ್ರೂ ಆತ್ಮಗಳಿಂದನೋ ಇಲ್ಲ ಪ್ರಯೋಗಗಳಿಂದನೋ ಈ ಥರ strock ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟು ಈ ಪರಿಹಾರಗಳಲ್ಲಿ ಅದು ಕ್ಲಿಯರ್ ಆಗಿಬಿಡುತ್ತೆ. ಅದು ಬಿಟ್ಟು ಫಿಸಿಕಲಿ ವೀಕ್ ಆಗಿ ನರಗಳು ಹೇಳೋದು, ಏಜ್ ಆಗಿ ಹಿಂಗೇನಾನ ಆಗಿದ್ದಾಗ ಅವು ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ನೆಗೆಟಿವಿಂದನೂ ಕೂಡ strock ಆಗ್ತವೆ. ಯಾಕಂದರೆ ರಮೇಶ್ ಅವರು ಅವ್ರು ಕೊಟ್ಟಿರೋದು ಒಂದು ಪರಿಹಾರದ ಕೇಸ್ ಇದು. ಬಟ್ ಇದೇ ಥರ ಬೇರೆಯವರು ನಮ್ಮಲ್ಲಿ ಈ ಕೇಸುಗಳು ಕೊಟ್ಟಿದ್ದಾರೆ. ಯಾಕಂದರೆ strock ಆಗಿರೋ ಕೇಸುಗಳು ರಿಕವರಿ ಆಗೈತೆ. ಅದು ಹೆಂಗಾಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೋ ನೆಗೆಟಿವು ಆತ್ಮದ್ದೋ ಇಲ್ಲ ಪ್ರಯೋಗದ್ದೋ ಯಾವ ಅವು ಎಫೆಕ್ಟ್ ಮಾಡಿರ್ತವೆ. ಆ ಎಫೆಕ್ಟ್ ಅಲ್ಲಿಂದ ನೆಗೆಟಿವ್ ರಿಮೂವ್ ಆಗಿದ್ದ ಕೂಡಲೇ ಇವರು ರಿಕವರಿ ಆಗಿಬಿಡ್ತಾರೆ. ಸೊ ಈ ಥರದ ಕೇಸುಗಳು ನನಗೂ ಇದು ಕೆಲವೊಂದು ಕೇಸುಗಳು ಅಟೆಂಡ್ ಮಾಡಿ ಅದ್ರ ಬಗ್ಗೆ ಮಾತಾಡಿದಾಗಲೇ ಇದು ಓಕೆ, ಇದು ಈ ಥರ ಆಗ್ತಾ ಇದೆ ಅಂತ ಗೊತ್ತಾಗಿದ್ದು. ಹಾಗಾಗಿ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ಏನಾಗಿತ್ತು ಏನಾಗಿತ್ತು ಮೇಡಮ್ ಅವ್ರಿಗೆ?
strock ಆಗಿತ್ತು, ಪಿ ಹೈ ಆಗ್ಬಿಟ್ಟು strock ಆಗಿತ್ತು ಸರ್.
ಯಾವಾಗಾಗಿದ್ದು?
ಎರಡು ವರ್ಷ ಆಯ್ತು. ಈ ಮಹಾನವಮಿಗೆ ಎರಡು ವರ್ಷ ಆಯ್ತು ಅವ್ರಿಗಾಗಿ.
ಹ್ಞೂ ಹ್ಞೂ ಎರಡು ವರ್ಷ. ಓಕೆ.
ಹಾ, ಸ್ವಲ್ಪ ಓಡಾಡಕ್ ಬರ್ತಿರ್ಲಿಲ್ಲ, ಇವಾಗ ಸ್ವಲ್ಪ ಓಡಾಡ್ತಾರೆ, ಗಾಡಿ ಓಡಿಸ್ತಾರೆ, ಊಟ ಚೆನ್ನಾಗ್ ಮಾಡ್ತಾರೆ, ಆರೋಗ್ಯ ಚೆನ್ನಾಗಾಗಿದೆ ಈಗ.
ಹ್ಞೂ ಓಕೆ. ಹ್ಞೂ ಹ್ಞೂ ಚೆನ್ನಾಗಾಗಿದ್ದು.
ಹ್ಮ್ ಹ್ಮ್ ಚೆನ್ನಾಗಾಗಿದೆ. ಸ್ವಲ್ಪ ಹಣಕಾಸಿನ ತೊಂದರೆ ಇತ್ತು, ಅದು ಸುಧಾರಿಸ್ತು.
ಹ್ಞೂ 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 ಹ್ಞೂ
ಸ್ವಲ್ಪ ಮನೇಲಿ ನೆಮ್ಮದಿ ಇರ್ಲಿಲ್ಲ.
ಹ್ಞೂ ಹ್ಞೂ
ವಾಸ್ತು ಕಿಟ್ ಕೊಟ್ರು ಗುರುಜಿಯವರು, ವಾಸ್ತು ಕಿಟ್ಟು ತಗೊಂಡು ಪೂಜೆ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಆ, ಸ್ವಲ್ಪ ಎಲ್ಲ ಲೋನ್ ಎಲ್ಲ ಸಿಕ್ಕಿದೆ, ಸಾಲ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ವಿ. ಒಡವೆ ಬ್ಯಾಂಕ್ ಅಲ್ಲಿ ಎರಡು ವರ್ಷದಿಂದ ಬಿಡ್ಸ್ಕೊಳಕ್ ಆಗಿರ್ಲಿಲ್ಲ, ಒಡವೆನೂ ಬಿಡ್ಸ್ಕೊಂಡ್ವಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಮಕ್ಕಳು ಓದ್ತಾ ಇದಾರೆ, ಒಬ್ಬ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ಹ್ಞೂ ಹ್ಞೂ
ಚೆನ್ನಾಗಿದೆ ಸರ್ ಈಗ.
ಸೊ ಮನೆ ಕಡೆ ಡಿಸ್ಟರ್ಬ್ ಅಂತೇನಿಲ್ಲ ಈಗ?
ಈಗೇನಿಲ್ಲ ಸರ್, ಎಲ್ಲರೂ ಚೆನ್ನಾಗಿದ್ವಿ, ಆರಾಮಾಗಿದ್ದೀವಿ.
Okay okay. ಅಂದರೆ ಈಗ ಈ ಈ strock ಬಂದು ಇವರು ಪರಿಹಾರ ಮಾಡಿದ ಮೇಲೆ ಅದಕ್ಕೆ ಏನಾನ ಬೇರೆ ದಾರಿಗಳು ಸಿಕ್ಕಿ ಸರಿ ಹೋಗಿದ್ದ, ಯಾವ ಥರ ಅದು ಸ್ವಲ್ಪ ರಿಕವರಿ ಆಯಿತು?
ಮಕ್ಕಳು ಓದ್ತಾ ಇದ್ದಾರೆ. ಅವರು ಸ್ನಾನಕ್ಕೆ ಪುಡಿ ಎಲ್ಲ ಕೊಟ್ಟಿದ್ರು, ತಾಯ್ತ ಕೊಟ್ಟಿದ್ರು, ಕಟ್ಕೊಂಡು ಸ್ವಲ್ಪ ನಮ್ಗೆ ಈ ಪೂಜೆಗಳೆಲ್ಲ ಹೇಳಿದ್ರು, ಮನೆ ದೇವ್ರಿಗೆ ಹೋಗ್ ಬನ್ನಿ, ಮತ್ತೆ ಶನಿವಾರ ಆಂಜನೇಯಗೆ ಎಳ್ಳೆಣ್ಣೆ ಮತ್ತೆ ಇದೆಲ್ಲ ಕೊಡಕ್ ಹೇಳಿದ್ರು.
ಹಾಂ. ಹ್ಞೂ ಹ್ಞೂ
ಪರಿಹಾರದ ಎಲ್ಲಾನು ಮಾಡ್ದೆ ನಾನು. ಹದಿಮೂರು ವಾರ ಹೇಳಿದ್ರು.
ಓಕೆ
ಎಲ್ಲ ಪರಿಹಾರಗಳು ಮಾಡ್ಕೊಂಡ್ಮೇಲೆ ಸ್ವಲ್ಪ ಪರವಾಗಿಲ್ಲ. ಇವಾಗ ಅವ್ರು strock ಪೇಷಂಟ್ ತರ ಕಾಣಿಸೋದೇ ಇಲ್ಲ, normal ತರಾನೇ ಆಗಿದ್ದಾರೆ.
ಓಕೆ okay ಸೂಪರ್ ಸೂಪರ್. ತುಂಬ ಒಳ್ಳೇದಾಯ್ತು ಮತ್ತೆ.
ಹಾ, ಅದೇ ಪುಡಿ ಎಲ್ಲ ಕೊಟ್ಟಿದ್ರು ಸ್ನಾನಕ್ಕೆ ಹಾಕೊಂಡ್ ಮಾಡಕ್ಕೆ. ಮತ್ತೆ ದೃಷ್ಟಿ ತೆಗಿಯಕ್ ಹೇಳಿದ್ರು.
ಹಾಂ.
ಬೆಡ್ ರಿಡನ್ ಆಗ್ಬಿಟ್ಟಿದ್ರು ಅವರು,
ಹ್ಞೂ ಹ್ಞೂ
ಶನಿವಾರ ಶನಿವಾರ ದೃಷ್ಟಿ ತೆಗೆದ್ವಿ,
ಯಾವಾಗಲೂ ಬೆಡ್ ಮೇಲೇ ಇರ್ತಾರೆ.
ಹ್ಞೂ
ಆಂಜನೇಯಗೆ ಹೋಗ್ ಬಂದ್ವಿ. ನಮ್ಮ ಮನೆ ದೇವ್ರಿಗೆ ಹೋಗಿ ಮುಡಿ ಕಟ್ಟಿಟ್ ಬಂದಿದ್ವಿ, ಅಲ್ಲಿ ಹೋಗಿ ಆಂಜನೇಯ ಮನೆ ದೇವ್ರಿಗೆ ಹೋಗ್
ಹ್ಞೂ ಹ್ಞೂ
strock ಪೇಷಂಟ್ ಅನ್ನೋ ತರನೇ ಕಾಣಿಸಲ್ಲ. ಎಲ್ಲ ನಮ್ಮ ಇವರೆಲ್ಲ ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ ಅಂತಿರ್ತಾರೆ.
ಅಂದರೆ ನಾರ್ಮಲ್ ಆಗೋದ್ರು ಈಗ?
ಹ್ಮ್, ನಾರ್ಮಲ್ ಆಗಿದೆ ಸರ್. ಎರಡು ವರ್ಷ ಮೂರ್ ತಿಂಗಳಾಯ್ತು.
ಸೊ ಅವ್ರ ಕೆಲಸ ಅವರೇ ಮಾಡ್ಕೋತಾರೆ.
ಹ್ಮ್, ಎಲ್ಲ ಅವ್ರ ಕೆಲಸ ಅವರೇ ಮಾಡ್ಕೊಂತಾರೆ ಸರ್.
ಮೊದಲು ಯಾರಾದರೂ ಹೆಲ್ಪ್ ಬೇಕಾಗಿತ್ತು?
ಹ್ಮ್, ಎಲ್ ಬೇಕಾಗಿತ್ತು. ನಾವು ಮನೆಗೆ ಮಸಾಜ್ ಮಾಡೋರ್ನ ಕರ್ಸಿ ಮಸಾಜ್ ಮಾಡಿಸ್ತಿದ್ವಿ. ನಾನು ಒಂದ್ಸಲ ಮಾಡಿಸ್ತಿದ್ದೆ. ಸ್ವಲ್ಪ ಸಪೋರ್ಟ್ ಬೇಕಾಗಿತ್ತು ಅವಾಗ ಓಡಾಡಕ್ಕೆ, ಮತ್ತೆ ಗಾಡಿ ಎಲ್ಲ ಓಡ್ಸಕ್ ಆಗ್ತಿರ್ಲಿಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ
ಆ, ಇವಾಗ ಟೂ ವೀಲರ್ ಓಡಿಸ್ತಾರೆ, ಆರಾಮಾಗಿ ನಡೀತಾರೆ.
ಸೂಪರ್.
ಸ್ವಲ್ಪ ಕಾಲು ಎಳ್ದಕ್ ಅವ್ರು ಬರ್ತಾರೆ.
ಎಷ್ಟು ಎಷ್ಟು ದಿನಗಳಿಂದ ಈ ಥರ ರಿಕವರಿ ಕಂಡಿರೋದು?
ಹ್ಮ್ ಮೊದ್ಲು ಅಂದ್ರೆ ನಾವು ಒಂದ್ ವರ್ಷದ ಕಡೆ ಎಲ್ಲಾ ಕಡೆ ಓಡಾಡಿದ್ವಿ.
ಹ್ಞೂ
Ayurvedic hospital, massage centre, physiotherapy ಎಲ್ಲಾ ಓಡಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾನು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ, ನೀವು ಅರವಿಂದ್ ಸರ್ ಅಲ್ವಾ? ನಾನು ಎಲ್ಲಾ ನಿಮ್ದು ಚಿಕ್ಕ ಮೀಡಿಯಾದ ಎಲ್ಲಾ ವಿಡಿಯೋನು ನೋಡಿದೆ.
ಹೌದು ಹೌದು. ಹ್ಞೂ
ಆನಂತರ ಗುರುಜಿ ಕಾಂಟ್ಯಾಕ್ಟ್ ಮಾಡಿದೆ, ಈ ತರ ಆಗಿದೆ ಮನೇಲಿ ತುಂಬಾ ಸಮಸ್ಯೆ ಇದೆ ಅಂತ.
ಹ್ಞೂ ಹ್ಞೂ
ಅವರು ಎಲ್ಲಾರ್ಗು ತಾಯ್ತ ಕೊಟ್ರು, ನಮ್ಮ ಮನೆಯವ್ರಿಗೂ ತಾಯ್ತ ಕೊಟ್ಟಿದ್ದಾರೆ, ಕಟ್ಟಿದ್ದೀನಿ.
ಹ್ಞೂ ಹ್ಞೂ
ದಿನ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಆಗಿದೆ, ಸ್ವಲ್ಪ ಸಾಲನೂ ಕ್ಲಿಯರ್ ಆಯ್ತು.
ಹ್ಞೂ ಹ್ಞೂ
ಮನೇಲಿ ಎಲ್ಲಾ ನೆಮ್ಮದಿಯಿಂದ ಇದೀವಿ ಇವಾಗ.
ಓಕೆ, ಮಕ್ಕಳು ಈಗ ಮೊದ್ ಮೊದಲು ಹ್ಞೂ
ನಮ್ಗೆ ಲೋನ್ ಸಿಗ್ತಿರ್ಲಿಲ್ಲ, ಲೋನ್ ಸಿಕ್ತು ನಮ್ಗೆ.
ಓಕೆ.
ಒಡವೆ ಎರಡು ವರ್ಷದಿಂದ ಬ್ಯಾಂಕ್ ಅಲ್ಲಿ ಇತ್ತು, ಅದು ಬಿಡ್ಸ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಕೆಲ್ಸಾನು ಚೆನ್ನಾಗ್ ನಡೀತಾ ಇದೆ ಈಗ. ನಮ್ಮ ಮನೆಯವರೇ ಕೆಲ್ಸಕ್ಕೆ ಹೋಗೋರು, ಅವ್ರಿಗೆ ಹಿಂಗಾದ್ಮೇಲೆ ಸ್ವಲ್ಪ ಎಲ್ಲ ಕೆಲ್ಸ ಎಲ್ಲ ಇದಾಯ್ತು.
ಹ್ಞೂ
ಮಕ್ಳು ಇನ್ನ ಓದ್ತಾ ಇದ್ರಲ್ಲ, ಕೆಲ್ಸದ್ದು ಜವಾಬ್ದಾರಿ ಮಕ್ಳಿಗೆ ಸಡನ್ ತಗೊಳಕ್ ಆಗ್ಲಿಲ್ಲ.
ಹ್ಞೂ ಹ್ಞೂ
ಈಗ ಇವರೇ ಫೋನಲ್ಲೆಲ್ಲ ಮಾತಾಡಿ ಮ್ಯಾನೇಜ್ ಮಾಡಿ ಕೆಲ್ಸಗಳು ಚೆನ್ನಾಗ್ ನಡೀತಾ ಇದೆ, ಮಾಡ್ಕೊಂಡ್ ಬರ್ತಾ ಇದಾರೆ.
ಹ್ಞೂ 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 ಹ್ಞೂ
ಇವಾಗ ಯಾವ್ದು ಸಮಸ್ಯೆ ಇಲ್ಲ, ಹುಡುಗರು ಓದ್ತಾ ಇದಾರೆ,
ಹ್ಞೂ
ಚೆನ್ನಾಗಿದೆ.
ಸೊ ಮೇಯ್ನ್ ಮುಖ್ಯವಾಗಿ ಹಸ್ಬೆಂಡ್ ಅವ್ರದ್ದು ಸಮಸ್ಯೆ, ಮನೆಯಲ್ಲಿ ದುಡ್ಡಿಂದು ಹಣಕಾಸಿಂದು.
ಹಸ್ಬೆಂಡ್ದು ಮತ್ತೆ ಮಕ್ಕಳದು ದುಡ್ಡು ಕಾಸಿನ ಸಮಸ್ಯೆ ನಮ್ಗೆ. ಮೇಲಿನ ಮೇಲೆ ನಮ್ಮ ಹುಡುಗನ್ಗೆ ಆಕ್ಸಿಡೆಂಟ್ ಆಯ್ತು ಸರ್, ಅದು ಅವ್ನ್ಗೆ ಹತ್ತು ಲಕ್ಷ ಆಗೋಯ್ತು
ಅವ್ರು ಫೋನ್ ಮಾಡಿದ್ದೆ ಮಕ್ಳಿಗೋಸ್ಕರ ಸರ್.
ಯಾರಿಗೆ?
ನಮ್ಮ ಮಗನ್ಗೆ.
ಹಾಂ ಹಾಂ, ಇದು ಬಿಫೋರ್ ಆಗಿದ್ದ?
ಹ್ಮ್, ಬಿಫೋರ್ ಆಗಿರೋದು ಇದು.
ಹಾಂ, ಏನಾಗಿತ್ತು ಮೇಡಮ್ ಅವ್ರಿಗೆ?
ಅವನು ಟೂ ವೀಲರ್ ಆಕ್ಸಿಡೆಂಟ್ ಆಗಿತ್ತು.
ಹ್ಞೂ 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 ಓಕೆ, ಈಗ ಅದು ಸರಿ ಹೋಗಿದೆಯಾ, ಹೇಗಿದೆ?
ಹ್ಮ್ ಸರ್, ಸರಿ ಹೋಗಿದೆ. ಆಲ್ಮೋಸ್ಟ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸರಿ ಹೋಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಆರಾಮಾಗಿ ಗಾಡಿ ಓಡಿಸ್ತಾನೆ ಅವನು. ಅವ್ನ ಕೈಯಾರ ಊಟ ಮಾಡ್ತಿರಲ್ಲ, ಅವನೇ ಊಟ ಮಾಡ್ತಾನೆ.
ಹ್ಞೂ ಹ್ಞೂ
ಚೆನ್ನಾಗಿದ್ದಾನೆ ಇವಾಗ.
ಚೆನ್ನಾಗಾಗಿದ್ದಾನೆ. ಓಕೆ, ಮಾತೆಲ್ಲ ಕೇಳ್ತಾರೆ ಮಕ್ಕಳು?
ಹೌದು. ಹಾ ಗುರುಜಿ ಕೇಳ್ತಾರೆ.
ಮೊದಲು ನಿಮ್ಮನ್ನು ಬೈಯೋರು, ನಿಮ್ಮ ಜೊತೆ ಜಗಳ ಆಡೋರು ಅಂತೆಲ್ಲ ಹೇಳೋರು, ಹೇಳ್ತಾಯಿದ್ರು.
ಹಾ ಹೌದು, ಮಾಡ್ತಿದ್ರು. ಈಗ ಏನು ಮಾತಾಡಲ್ಲ ನಮ್ಗೆ ಅವರು.
Okay okay, super.
ಅವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಚೆನ್ನಾಗಿದ್ದಾರೆ.
ಹ್ಞೂ ಸೂಪರ್ ಮೇಡಮ್, ಒಳ್ಳೆಯದಾಗಲಿ.
ವಾಸ್ತು ಕಿಟ್ ತಗೊಂಡ್ವಿ. ಹ್ಮ್, ವಾಸ್ತು ಕಿಟ್ ಕೊಟ್ಟಿದ್ದಾರೆ, ಎಲ್ಲರಿಗೂ ತಾಯ್ತ ಕೊಟ್ಟಿದ್ದಾರೆ.
ಹಾಂ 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 ಹಾಂ
ಎಲ್ಲಾರು ಹೇಳ್ ಪರಿಹಾರ ಎ ಟು ಜೆಡ್ ಮಾಡ್ಬೇಕು, ಮಾಡಿದ್ರೆ ಸಿಗೋದಲ್ವಾ ಪರಿಹಾರ, ಎಲ್ಲ ಮಾಡ್ದೆ ನಾನು.
ಹಾಂ, ಅವ್ರು ಏನು ಹೇಳ್ತಾರೋ ಅದನ್ನು ಮಾಡಬೇಕು.
ಹ್ಮ್, ಎಲ್ಲ ಮಾಡ್ದೆ ಸರ್ ನಾನು.
ಹ್ಞೂ ಓಕೆ ಓಕೆ.
ಮನೆ ದೇವ್ರಿಗೆ ಹೋಗ್ ಬನ್ನಿ ಅಂದ್ರು, ಅಲ್ಲೂ ಹೋಗ್ ಬಂದ್ವಿ.
ಹಾಂ ಹ್ಞೂ
ಈಗ ಚೆನ್ನಾಗಿದ್ದೀವಿ.
ತುಂಬ ಒಳ್ಳೆಯದಾಯಿತು ನೀವು ನಮ್ಮ ಜೊತೆ ಮಾತಾಡಿದ್ದು.
Thanks ಹೇಳ್ಬೇಕು ಗುರುಜಿ. ಹಾ
ಬಟ್ ಈಗ ಇನ್ನೊಂದೇನೆಂದರೆ, ಸೊ ಏನೋ ಹೇಳಕ್ಕೆ ಹೊರಟೆ, ನಾನೇ ಮರ್ತೋದೆ, ಇರಲಿ. ಓಕೆ.
ಹಾ, ಹೇಳಿ.
ಸೊ ನಿಮಗೆ ಅಂದರೆ ಯಾವ ಊರು ಮೇಡಮ್ ನೀವು?
ನಾವಿಲ್ಲಿ ಬೆಂಗಳೂರಲ್ಲಿ ಇರೋದು.
ಬೆಂಗಳೂರಲ್ಲೇ ಇರೋದಲ್ವಾ?
ನಾವು ಊರ್ ಕಡೆಯವರು, ಬೆಂಗಳೂರಲ್ಲಿ ಇರ್ತೀವಿ.
ಯಾವ ಊರು ಕಡೆಯವರು?
ನಾವು ಗುಲ್ಬರ್ಗ ಹತ್ರ ಹಳ್ಳಿ.
ಗುಲ್ಬರ್ಗ. ಓಕೆ ಓಕೆ, ಸರಿ. ಮತ್ತೆ ಒಳ್ಳೇದಾಗಲಿ. ಇನ್ನೂ ನಿಮಗೆ ನಿಮ್ಮ ಕುಟುಂಬದಲ್ಲಿ ಇನ್ನೂ ಚೇತರಿಕೆ ಆಗಬೇಕು, ಎಲ್ಲವೂ ಒಳ್ಳೇದಾಗಲಿ, ನಡೀಲಿ ನಿಮಗೆ ಜೀವನ.
Okay sir, okay,
okay okay, ನಮಸ್ಕಾರ. ಹ್ಞೂ,
thank you.
ತುಂಬ ಒಳ್ಳೆಯ result ಸಿಕ್ಕಿದೆ ಇವರಿಗೆ.
ಹೌದು ಸರ್.
ಸೂಪರ್. ಅಂದರೆ ಅವ್ರಿಗೆ ಮೇಯ್ನಾಗಿ ಅವ್ರ ಹಸ್ಬೆಂಡು strock ಆಗಿ ಎರಡು ವರ್ಷ ಬೆಡ್ ರಿಡನ್ನು, ಮಸಾಜು ಬೇರೆಯವ್ರನ್ನ ಕರೆಸಿ ಮಾಡಿಸೋರು, ನಾವೇ ಮಾಡೇವೆ ಅಂತ ಹೇಳಿದ್ರು.
ಹೌದು.
ಸೊ ಈ ಒಂದು ಸಮಸ್ಯೆ ಅವ್ರಿಗೆ ಅವ್ರ ಮಗಂದು ಆಕ್ಸಿಡೆಂಟ್ ಕೂಡ ಆಗೈತೆ ನೀವು ಪರಿಹಾರ ಕೊಡೋಕ್ಕೆ ಬಿಫೋರ್.
ಹೌದು.
ಬಟ್ ಈಗ ಅವ್ರಿಗೆ ಲೋನ್ ಸಿಕ್ಕಿದೆ, ಒಂದಷ್ಟು ಒಡವೆ ಏನೋ ಸಾಲ ನಮ್ಮದು ಬ್ಯಾಂಕಲ್ಲಿ ಇಟ್ಟಿದ್ದು ಅದನ್ನು ಕೂಡ ತೊಗೊಂಡಿದ್ದೀನಿ ಅಂತ. ಏನು ಕೆಲಸ, ನಾನು ಅದೊಂದು ಮರ್ತುಬಿಟ್ಟೆ, ಏನು ಕೆಲಸ ಮಾಡೋದು ಅವರು ಅಂತ.
ಏನು ಕೆಲಸ ಮಾಡ್ತಾರೆ ಅಂತ ನಾನು ಕೇಳಲಿಲ್ಲ ಸರ್.
ಹಾಂ, ಓಕೆ. ಈಗ ಅದು ಏನು ತೊಂದರೆ?
ಏನೋ ಕೆಲಸ ಮಾಡ್ತಾಯಿದ್ರು, ಆಫೀಸ್ ಕೆಲಸ.
ಹಾಂ.
ಅವ್ರಿಗೆ strock ಹೊಡೆದು ಬೆಡ್ ರಿಟರ್ನ್ ಆಗ್ಬಿಟ್ಟಿದ್ರು.
ಹ್ಞೂ
ಆ್ಯಕ್ಚುಲಿ ಮೇಡಮ್ ಅವ್ರು ಫೋನ್ ಮಾಡಿದ್ದು ಹಸ್ಬೆಂಡಿಗೆಲ್ಲ ಫೋನ್ ಮಾಡಿದ್ದು ಅವರು ಫಸ್ಟು. ಮಕ್ಕಳ ಸಮಸ್ಯೆಗೆ ಫೋನ್ ಮಾಡಿದ್ದು. ತುಂಬ ದೊಡ್ಡ ದೊಡ್ಡ ಮಕ್ಕಳು, ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇಪ್ಪತ್ತೆರಡು ವರ್ಷ ಮಕ್ಕಳು, ಮೂರು ಜನ ಗಂಡು ಮಕ್ಕಳು.
ಹ್ಞೂ
ಒಬ್ಬನ ಕಂಡ್ರೆ ಒಬ್ರಿಗೆ ಆಗ್ತಾ ಇರಲಿಲ್ಲ ಮನೆಯಲ್ಲಿ, ದಿನ ಜಗಳ ಸರ್. ಅಮ್ಮ ದಿನ ಕಣ್ಣೀರು ಹಾಕೊಂಡು ಫೋನ್ ಮಾಡೋರು ನನಗೆ, ನನ್ನ ಮಕ್ಕಳನ್ನ ಸರಿ ಮಾಡ್ಕೊಡಿ ಗುರುಜಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಅಂತ.
ಹ್ಞೂ
ಆ, ಆಯ್ತಮ್ಮ ಮಾಡ್ಕೊಡ್ತೀನಿ ಅಂದ್ಬಿಟ್ಟು. ತುಂಬ ದೊಡ್ಡ ದೊಡ್ಡ ಮಕ್ಕಳು ಸರ್, ಒಬ್ಬರು ಏನು ಮಚ್ಚುಗಳೆಲ್ಲ ಹತ್ಕೊಂಡ್ಬಿಡೋರಂತೆ ಕೈಗಳಿಗೆ.
ಹ್ಞೂ ಅಬ್ಬಾ.
ಹ್ಞೂ, ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಮಾತಾಡೋರಂತೆ.
ಹ್ಞೂ
ಮನೇಲಿ ಅಣ್ಣ ತಮ್ಮಂದ್ರಂತಾನೆ ಎಲ್ಲ ದಾಯಾದಿಗಳಾಗ್ಬಿಟ್ಟು ಶತ್ರುಗಳ ಥರ ಮ- ಮಾತಾಡ್ತಾ ಇದ್ರು.
ಹ್ಞೂ
ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇರಲಿಲ್ಲ. ಆ ಥರ ಫೋನ್ ಮಾಡಿದ್ದೆ ಮೇಡಮ್ ಅವರು ಮಕ್ಳಿಗೋಸ್ಕರನೇ ಪಾಪ.
ಹ್ಞೂ
ಫ- ಅದು ಸ್ವಲ್ಪ ಲೇ ಒಂದು ಎರಡು ಮೂರು ತಿಂಗಳು ಲೇಟಾಗಿ result ಸಿಕ್ತು ಮಕ್ಕಳ್ದವ್ರದ್ದು. ಎರಡು ಮೂರು ಪೂಜೆ ಮಾಡಿದ್ವಿ ಅವ್ರಿಗೆ. ಯಾಕಂದ್ರೆ ಕೆಲವೊಂದು ಸತಿ ಸ್ಟಾರ್ಟಿಂಗಲ್ಲಿ ಪರಿಹಾರಗಳು ಕಮ್ಮಿ ಮಾಡ್ಕೊಂಡಿದ್ರು. ಯಾಕಂದ್ರೆ ಈ ಕಡೆ ಹಸ್ಬೆಂಡ್ ಬೇರೆ, ಅವರು ಬೆಡ್ ರಿಟರ್ನ್ ಆಗಿದ್ರು. ನಾವು ಕೊಡೋ ಪರಿಹಾರಗಳು ಮಾಡ್ಕೊಳ್ಳೋಕೆ ಅವ್ರಿಗೆ ಸ್ವಲ್ಪ ಲೇಟ್ ಆಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಫಸ್ಟ್ ಮಕ್ಕಳದೆಲ್ಲ ಮಾಡಿಕೊಟ್ವಿ. ಮೂರು ಜನ ಮಕ್ಕಳಿಗೆ ತಂದೆ ತಾಯಿ ಮಾತು ಕೇಳಬೇಕು, ಮತ್ತು ಅವರು ಜಗಳ ಆಡಬಾರ್ದು, ಒಳ್ಳೆ ಬುದ್ಧಿ ಕಲಿಬೇಕು, ಅವ್ರ ಕೆಲಸ ಅವ್ರು ನೋಡ್ಕೊಂಡು ಹೋಗ್ಬೇಕಂತ ಒಂದು ಪೂಜೆ ಮಾಡಿ ಅವ್ರಿಗೆ ತಾಯ್ತ ಎಲ್ಲ ಕೊಟ್ಟು ಅದಕ್ಕೆ ಪರಿಹಾರಗಳೆಲ್ಲ ಕೊಟ್ವಿ.
ಹ್ಞೂ
ಆಮೇಲೆ ಅವರು ಮೇಡಮ್ ಅವರು ಮತ್ತೆ ಹಸ್ಬೆಂಡ್ ಹೇಳಿದ್ರು, ನಮ್ಮ ಹಸ್ಬೆಂಡ್ ಈ ಥರ ಬೆಡ್ ರಿಡನ್ ಆಗಿದ್ದಾರೆ, ಒಂದು ಸ್ವಲ್ಪ ಕಾಯಿಲೆ ಯಾವಾಗಲೂ ಎಲ್ಲ ಕಡೆ ತೋರಿಸಿದ್ವಿ, ಎಲ್ಲೂ ಒಳ್ಳೇದಾಗಲಿಲ್ಲ, strock ಬೇರೆ ಹೊಡೆದಿದೆ, ಎಲ್ಲ ಮನೆಯಲ್ಲೇ ಬೆಡ್ಡಲ್ಲೇ ಇದ್ದಾರೆ ಅಂತ.
ಹ್ಞೂ ಹ್ಞೂ
ಆಯ್ತಮ್ಮ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ. ಎಷ್ಟು ಸಿಂಪಲ್ ಆಗಿ ಮಾಡ್ಕೊಟ್ವಿ ಸರ್ ಅವ್ರಿಗೆ ಅಂದರೆ, ಈ ಇಷ್ಟೆಲ್ಲ ಕೆಲಸಗಳಿಗೆ ಯಾರಾದರೂ ಅನ್ಕೋಬೇಕು ಇವರು ಇನ್ನೆಷ್ಟು ಹಣ ತಗೊಂಡಿರ್ಬೇಕಂತ.
ಹ್ಞೂ ಹ್ಞೂ
ಅದು ಹಣದ ಬಗ್ಗೆ ಮಾತಾಡೋದೇ ಬೇಡ, ಅವ್ರು ಕೇಳಬೇಕಾಗಿತ್ತು. ನೀವೇ ಅವರೇ ಹೇಳ್ತಾ ಇದ್ರು ಅವ್ರು ಕೊಟ್ಟಿರೋ ಹಣ ಎಷ್ಟು ಅಂತ. ಬರೀ ತುಂಬ ಕಮ್ಮಿ ಹಣದಲ್ಲಿ ಅವ್ರಿಗೂ ಸಾರ್ಗೆ ಫೋಟೋ ತೊಗೊಂಡ್ವಿ, ಅವ್ರದ್ದು ನೇಮ್ ತೊಗೊಂಡ್ವಿ, ಅಡ್ರೆಸ್ ತೊಗೊಂಡ್ವಿ. ನಾವು ಏನು ಮಾಡಬೇಕು ಅದನ್ನು ನಾವು ಇಲ್ಲೇ ಪೂಜೆ ಮಾಡಿದ್ವಿ, ಐಟಮ್ ಎಲ್ಲ ಕಳ್ಸ್ಕೊಟ್ವಿ ಮನೆಗೆ.
ಹ್ಞೂ
ತುಂಬ ಚೆನ್ನಾಗಿ ಆಗ್ಬಿಟ್ರು. ಒಂದು ಎರಡು ಮೂರು ತಿಂಗಳಾದ್ಮೇಲೆ ಮೇಡಮ್ ಅವರೇ ಫೋನ್ ಮಾಡಿದ್ರು, ನಮ್ಮ ಯಜಮಾನ್ರು ಸರಿ ಹೋಗ್ಬಿಟ್ರು ಸರ್, ಚೆನ್ನಾಗಿ ಎದ್ದು ನಡೀತಾ ಇದ್ದಾರೆ ಅಂತ.
ಹ್ಞೂ
ನಮಗೆ ಆಶ್ಚರ್ಯ. ಬೆಡ್ ರಿಟರ್ನ್ ಆಗಿರೋರು ಎದ್ದು ಓಡೋಗ್ಬಿಟ್ರಲ್ಲ, ಎದ್ದು ಓಡಾಡ್ತಾ ಇದ್ದಾರಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ರಲ್ಲ.
ತುಂಬ result ಚೆನ್ನಾಗಾಯ್ತು. ಹ್ಞೂ ಹ್ಞೂ
ಹಾಸ್ಪಿಟ್ಲಲ್ಲಿ ಆಗಲಿಲ್ಲ, ಹತ್ತು ಹಾಸ್ಪಿಟ್ಲ್ ಸುತ್ತಿದ್ದಾರೆ. ದಿನ ಫಿಸಿಯೋಥೆರಪಿ ಅವ್ರು ಮನೆಗೆ ಬಂದು ಫಿಸಿಯೋಥೆರಪಿ ಮಾಡ್ತಾಯಿದ್ರು, ಇವರು ಆಯಿಲ್ ಮಸಾಜ್ ಮಾಡ್ತಾಯಿದ್ರು ಕೈ ಕಾಲಿಗೆ, ಹಾಸ್ಪಿಟ್ಲ್ಗಳಿಗೆ ಹೋಗ್ತಾಯಿದ್ರು, ಎಲ್ಲೂ ಒಳ್ಳೇದಾಗಿರಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹೌದು.
ನಾವು ಪೂಜೆ ಮಾಡಿ ಒಳ್ಳೇದಾಯ್ತು ಅವ್ರಿಗೆ.
ಸೊ ಈಗ ಅವ್ರಿಗೆ strock ಆಗಿತ್ತು ಅಂತ ಕಾಣೋದೇ ಇಲ್ಲ, ಆ ಥರ ಚೇಂಜ್ ಆಗೈತೆ.
ಕಾಣೋದೇ ಇಲ್ಲ, ಚೆನ್ನಾಗೇ ಡ್ಯೂಟಿಗೆಲ್ಲ ಹೋಗ್ತಾ ಇದ್ದಾರೆ. ಎರಡು ವರ್ಷ ಮಲಗಿದ್ದ ಪೇಷಂಟ್ ಎದ್ದು ಓಡಾಡ್ತಾ ಇದ್ದಾರೆ.
ವಾವ್,
ಹಂಗಂತ ತುಂಬ ಏಜ್ ಆಗಿರೋರಿಗೆ ನಾವು ಮಾಡೋಕ್ಕಾಗಲ್ಲ.
ಮಿರಾಕಲ್.
ತುಂಬ ಜನ ನಮ್ಮ ವೀಕ್ಷಕರು ಅನ್ಕೋಬೋದು, ಏಜ್ ಆಗಿರೋರಿಗೆ ಇವಾಗ ಅರವತ್ತು ಎಪ್ಪತ್ತು ವರ್ಷ ಆಗೋಗ್ಬಿಟ್ಟಿರುತ್ತೆ, ಎಂಬತ್ತು ವರ್ಷ ಆಗಿರುತ್ತೆ.
ಹ್ಞೂ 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 ಹ್ಞೂ
ಕೆಲವರು ಈ result ನೋಡ್ಬಿಟ್ಟು ತುಂಬ ಜನ ಫೋನ್ ಮಾಡ್ಬೋದು. ಆಗೋದನ್ನು ಮಾಡ್ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ, ಪ್ರಯತ್ನ ಪಡೋಣ.
ಹ್ಞೂ ಪ್ರಯತ್ನ ಪಡ್ಬೋದು.
ಬಟ್ ನಿಮ್ಮ ಕಡೆಯಿಂದ ನಾವು ಮಾಡೋದಕ್ಕೆ ನಾವು ಶತ್ ಶತಸಿದ್ಧವಾಗಿ ನಿಂತ್ಬಿಟ್ಟಿದ್ದೀವಿ, ಏನೇ ಇದ್ರೂ ಕೆಲಸ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಬಟ್ ಕೆಲವೊಂದು ವಯಸ್ಸಾಗಿರೋರನ್ನ ಅತಿ ಹೆಚ್ಚು ಈಗ ತೊಂಬತ್ತು ವರ್ಷ ಆಗಿರುತ್ತೆ ಸರ್, ಈಗ ತುಂಬ ವೀಕ್ ಆಗಿಬಿಟ್ಟಿರ್ತಾರೆ.
ತುಂಬ ಏಜ್ ಆಗಿ ಬಾಡಿ ತುಂಬ ಡಲ್ ಇದ್ದಾಗ. ಹ್ಞೂ
ಕೆಲವ್ರಿಗೆ ಸ್ಟ್ರೋಕಲ್ಲಿ ನಾನಾ ವಿಧಗಳು strock ಇದೆ.
ಹ್ಞೂ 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 ಹ್ಞೂ
ಬ್ರೈನ್ strock ಹೊಡೆದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಅಂಥವ್ರಿಗೆಲ್ಲ ಮಾಡಿಕೊಡಿ ಅಂದಾಗ ನಾವೇನು ಮಾಡೋದು? ಪ್ರಯತ್ನ ಪಡೋಣ, ಪ್ರಯತ್ನ ಪಡೋಣ ಏನು ಬೇಕಾದರೂ.
ಹೌದು.
ಅದು ಬಿಡಿ ಸರ್.
ಬಟ್ ಎಲ್ಲ ಇದೇ ಥರ ಮಿರಕಲ್ ಆಗುತ್ತೆ ಅನ್ನೋ ಥರ ಇಲ್ಲ, ಯಾವುದೋ ಒಂದು ಆಗ್ಬೋದು.
ಹ್ಞೂ ಯಾವುದೋ ಒಂದಲ್ಲ, ಏಜಲ್ಲಿರೋರು ಯಾರೇ ಇದ್ರೂ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬ ಅತಿ ಹೆಚ್ಚು ಈಗ ನೋಡಿ ಎರಡು ವರ್ಷ ತುಂಬ ನೈಂಟಿ ನೈನ್ ಪರ್ಸೆಂಟ್ ಕೈ ಕಾಲ ಬಿದ್ದೋಗಿದೆ ಅಂದಾಗ ನಮ್ಮ ಪ್ರಯತ್ನ ನಾವು ಪಡ್ತೀವಿ ಸರ್.
ಹ್ಞೂ
ಸರ್ ನನ್ನ ಎಲ್ಲ ಕೆಲಸನೂ ಆಗುತ್ತೆ ಅಂತಲೇ ಯಾರೂ result ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ನನ್ನ ಪ್ರಯತ್ನ ನಾನು ಮಾಡ್ತೀನಿ, ಏನೇ ಕೆಲಸ ಇರಲಿ ನಾನು ಪ್ರಯತ್ನ ಮಾಡ್ತೀನಿ. ಬಟ್ ಕಣ್ಮುಂದೆ ಹಂಡ್ರೆಡ್ ಪರ್ಸೆಂಟ್ result ಸಿಗುತ್ತೆ.
ಹ್ಞೂ
ಬಟ್ ನಾವು ಯಾರಿಗೂ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಕೊಳಕ್ಕಾಗಲ್ಲ. ಯಾರು ಸರ್ ನಂಬರ್ ಒನ್ನು ಇಡೀ ಪ್ರಪಂಚದಲ್ಲಿ?
ಹೌದು,
ಯಾರು ಸರ್ ನಂಬರ್ ಒನ್ ಅಂತ ತೋರಿಸಿ ಸರ್ ನನಗೂ ಒಬ್ಬರು, ನಾನು ಅವ್ರನ್ನ ನೋಡ್ತೀವಿ.
ಆಗಲ್ಲ. ಪ್ರಯತ್ನ ಎಲ್ಲರೂ ಮ್ಯಾಕ್ಸಿಮಮ್ ಕೈಲಾಗಿದ್ದಷ್ಟು ಪ್ರಯತ್ನ.
ಪ್ರಯತ್ನ ಅಂತೂ ಪಟ್ಟೆ ಪಡ್ತೀವಿ. ಕಣ್ಮುಂದೆ result ಸಿಕ್ಕಿರೋದು ಅವರೇ ಹೇಳಿದ್ದಾರೆ.
ಹ್ಞೂ ಹ್ಞೂ
ಇವತ್ತಿನ ಕಾಲದಲ್ಲಿ ಮಕ್ಕಳಿಗೆ ಬುದ್ಧಿ ಕಲ್ಸಕ್ಕೆ ಯಾರ ಕೈಲಾಗುತ್ತೆ ಸರ್? ತಂದೆ ತಾಯಿ ಮಾತೇ ಕೇಳಲ್ಲ ಅವರು.
ಹೌದು,
ಅಂಥದ್ರಲ್ಲಿ ನಾವು ಪೂಜೆ ಪುನಸ್ಕಾರಗಳಿಂದ ನಾವು ತಾಯ್ತಾ ಕೊಟ್ಟು ಅವ್ರಿಗೆ ಪರಿಹಾರ ಕೊಟ್ಟು ಒಂದು ಎರಡು ಮೂರು ತಿಂಗಳಲ್ಲಿ result ಸಿಕ್ಕಿ ಅವ್ರ ಕೆಲಸಗಳು ಅವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಮನೇಲಿ ತುಂಬ ನೆಮ್ಮದಿಯಾಗಿದ್ದಾರೆ. ಒಂದು ತಂದೆ ತಾಯಿಗೆ ಬೇಕಾಗಿರೋದೇ ಅವ್ರ ಮಕ್ಕಳು ಚೆನ್ನಾಗಿರ್ಬೇಕು ಅಂತ.
ಅಷ್ಟೆ. ಹೌದು.
ಅವರೇ ವಿರುದ್ಧವಾಗ್ಬಿಟ್ರೆ ಯಾರು ಸರ್ ನೋಡ್ಕೊಳ್ತಾರೆ?
ಹ್ಞೂ ಏನೆಲ್ಲ ಐಟಮ್ಸ್ ಕೊಟ್ಟಿದ್ದೀರ ಅವ್ರ ಮನೆಗೆ?
ಹ್ಞೂ ಸರ್, ಅದೆಲ್ಲ ನಮ್ಮದು ಗಿಡಮೂಲಿಕೆಗಳಿರುತ್ತೆ, ಕೆಲವೊಂದು ತಾಯ್ತಾಗಳಿರುತ್ತೆ.
ಹ್ಞೂ ಸ್ನಾನ ಮಾಡೋಕ್ಕೊಂದು ಪುಡಿ ಏನೋ ಕೊಟ್ಟರು ಅಂತ ಹೇಳಿದ್ರು.
ಅವೆಲ್ಲ ನಾವು ಇಲ್ಲಿ ನಮ್ಮ ನೆಗೆಟಿವ್ ಪೌಡ್ರು, ಅವರು ತುಂಬ ನೆಗೆಟಿವ್ ಇದ್ದರೆ ಫಸ್ಟ್ ಕೊಡೋದೇ ನೆಗೆಟಿವ್ ಪೌಡ್ರು.
ಹ್ಞೂ
ನೆಗೆಟಿವ್ ಪೌಡ್ರು ಸುಮ್ಮನೆ ಕೊಡೋದಿಲ್ಲ, ಅದು ಯಾರೇ ಕೇಳಿದ್ರು ಕೊಡೋದಿಲ್ಲ.
ಹ್ಞೂ ಹ್ಞೂ
ನಮ್ಮ ಹತ್ರ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ಅವ್ರಿಗೇನೇ ಸಮಸ್ಯೆಗಳಿದ್ದು ಅವ್ರಿಗೆ ಕೊಡಬೇಕು ಅನ್ಸಿದ್ರೆ ಮಾತ್ರನೇ ಕೊಡ್ತೀವಿ.
ಹ್ಞೂ
ಈಗ ಅವ್ರಿಗೆ ನೆಗೆಟಿವ್ ಎನರ್ಜಿ, ಈ ಥರ ಹೆಲ್ತ್ ಇಶ್ಯೂಸು, ಈ ಥರ ಎಲ್ಲ ಏನಾದರೂ ತೊಂದರೆಗಳಿದ್ದಾಗ ನಾವು ಅದಕ್ಕೆ ಪೂಜೆ ಮಾಡಿ ತಾಯ್ತ ಕೊಟ್ಟು ಅದಕ್ಕೆ ಇದು ಕೊಡ್ತೀವಿ, ನೆಗೆಟಿವ್ ಪೌಡ್ರು.
ಹ್ಞೂ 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 ಹ್ಞೂ
ನೆಗೆಟಿವ್ ಪೌಡ್ರು ಮತ್ತು ಕೆಲ ಬೇಕಾಗಿದ್ದ ಐಟಮ್ಸ್ ಎಲ್ಲ ಕಳಿಸ್ಕೊಟ್ಟು ಅದಕ್ಕೆ ಪರಿಹಾರಗಳು ಕೊಡ್ತೀವಿ.
ಹ್ಞೂ ಹ್ಞೂ
ಮೇಡಮ್ ಹೇಳಿದರು ಒಂದು ಮಾತು, ಏನು ಹೇಳಿದರು, ಅವ್ರು ಕೊಡೋ ಪರಿಹಾರಗಳು ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡ್ರೇ result ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ ಅಂತ.
ಹಾಂ, ಎಲ್ಲ ಮಾಡ್ಕೊಂಡಿದ್ದೀನಿ ಅಂತ
ಹ್ಮ್ ಎಲ್ಲ ಮಾಡ್ಕೊಂಡಿರೋದಕ್ಕೆ ಅವ್ರಿಗೆ ಒಳ್ಳೇದಾಗಿದೆ. ತುಂಬಾ ಜನ ನಮ್ಮ ವೀಕ್ಷಕರು ಅರ್ಧಂಬರ್ಧ ಮಾಡಿದೀವಿ, ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು ಅಂತ ಇರ್ತಾರೆ. ನಾವು ಕೊಡೋದು ತುಂಬಾ ಸಿಂಪಲ್ ಆಗಿರುತ್ತೆ, ಬಟ್ ಅದು ಅವ್ರಿಗೆ ತುಂಬಾ ಓವರ್ ಆಗಿ ಕಾಣ್ಬೋದು.
ಟೈಮ್ ಕೊಡಬೇಕು ಅದಕ್ಕೋಸ್ಕರ ಅವರು.
ಪೂಜೆ ಮಾಡಿ ನಾನು ಏನು ತಾಯ್ತ ಕೊಡ್ತೀನಿ ಅದು ಆ ಪರಿಹಾರ ತುಂಬಾ ಸಿಂಪಲ್ ಆಗಿರುತ್ತೆ. ನಾನು ಜ್ಯೋತಿಷ್ಯ ಜಾತಕ ಹೇಳ್ದಾಗ ಅದಕ್ಕೊಂದು ಸ್ವಲ್ಪ ಪರಿಹಾರ ಜಾಸ್ತಿ ಕೊಡ್ತೀನಿ. ಇದರಲ್ಲಿ ಒಂದು ಏನಂತಂದ್ರೆ, ನನ್ನ ಹತ್ರ ಜ್ಯೋತಿಷ್ಯ ಕೇಳಿದ್ಮೇಲೆ ಅದನ್ನ ಆರು ತಿಂಗಳಿಗೆ ಮೂರು ತಿಂಗಳಿಗೆ ವರ್ಷಕ್ಕೊಂದ್ಸತಿ ರಿಪೀಟ್ ರಿಪೀಟ್ ಮಾಡ್ಕೊಂಡ್ರೆ ಬೇರೆ ಯಾವ ಜ್ಯೋತಿಷ್ಯನೂ ಬೇಕಾಗಲ್ಲ. ನನಗೆ ಗೊತ್ತಿರೋ
ಮತ್ತೆ ಅದನ್ನ ಏನ್ ಪರಿಹಾರ ಇರುತ್ತೆ ಅದೇ ಪರಿಹಾರಗಳನ್ನ
ನಾನು ಏನ್ ಪರಿಹಾರ ಕೊಟ್ಟಿರ್ತೀನಿ ಅದನ್ನ ರಿಪೀಟ್ ಮಾಡ್ಕೊಂಡ್ರೆ ಸಾಕು, ಒಳ್ಳೇದಾಗ್ಬಿಡುತ್ತೆ.
ಓಕೆ.
ಯಾಕಂದ್ರೆ ತುಂಬಾ ಜನ ನಮ್ಮ ಅವ್ರವ್ರ ಜ್ಞಾನಕ್ಕೆ ಅವ್ರವ್ರು ಹೇಳ್ತಾ ಇರ್ತಾರೆ. ಒಂದು ಕೆಲವ್ರ ಹತ್ರ ಹೋದಾಗ ನಾಲ್ಕು ಮಾತು ಹೇಳಿ ಕಳಿಸ್ತಾರೆ, ಕೆಲವ್ರು ಹತ್ತು ಮಾತು ಹೇಳಿ ಕಳಿಸ್ತಾರೆ. ನಾನು ಇರೋ ಬರೋದೆಲ್ಲ ಹೇಳ್ಬಿಡ್ತೀನಿ, ಯಾಕಂದ್ರೆ ಒಳ್ಳೇದಾಗ್ಬೇಕು, ಪಾಪ ಕಷ್ಟಕ್ಕೆ ಸಿಕ್ಕಾಕೊಂಡಿರ್ತಾರೆ. ಅದನ್ನೇ ನಾನು ಏನು ಹೇಳ್ತೀನಿ ಅಂದ್ರೆ ನಮ್ಮ ವೀಕ್ಷಕರಿಗೆ, ನಾನು ಕೊಡೋ ಪರಿಹಾರಗಳನ್ನ ರಿಪೀಟ್ ರಿಪೀಟ್ ಮಾಡ್ಕೊಂಡ್ಲಿ, ಚಾಚು ತಪ್ಪದೆ ಮಾಡ್ಕೊಂಡ್ಲಿ, ಬೇರೆ ಯಾವ ಜ್ಯೋತಿಷ್ಯನೂ ಬೇಕಾಗಲ್ಲ ಅವ್ರಿಗೆ. ನನ್ನ ಹತ್ರನೂ ಬರೋ ಅವಶ್ಯಕತೆನೂ ಇರಲ್ಲ ನೆಕ್ಸ್ಟ್. ನಿಜ ಹೇಳ್ತಾ ಇದ್ದೀನಿ ಸರ್, ಯಾಕಂದ್ರೆ ನಾನು ಸಾವಿರಾರು ಜನನ ನೋಡಿದ್ದೀನಿ, ಪರಿಹಾರ ಮಾಡ್ಕೊಂಡಿರೋರ್ಗೆ ಹಂಡ್ರೆಡ್ ಪರ್ಸೆಂಟ್ result ಸಿಕ್ಕಿದೆ. ಮಾಡ್ಕೊಂಡ್ಲಿ, ಅವ್ರ ಕಣ್ಮುಂದೆ ಸಿಗುತ್ತೆ. ಒಂದ್ ತಿಂಗಳು ಲೇಟ್ ಆಗ್ಬೋದು, ಬಟ್ ಪಕ್ಕಾ ಒಳ್ಳೇದಾಗುತ್ತೆ.
ಸೊ ವೀಕ್ಷಕರೇ, ಯಾಕಂದರೆ ಸೊ strock ಸಾಮಾನ್ಯವಾಗಿ ಕಷ್ಟ ಜಲ್ದಿ ರಿಸ ರಿಕವರಿ ಆಗೋದು. ಯಾಕಂದರೆ ಬಾಡಿಯಲ್ಲಿ ನರಗಳೆಲ್ಲ ಸ್ವಲ್ಪ ಆಲ್ರೆಡಿ ಎಳೆದ್ಬಿಟ್ಟಿರುತ್ತೆ. ಬಟ್ ಈ ಒಂದು ಸ್ಟ್ರೋಕಲ್ಲಿ negative effect ಆಗಿ ಯಾವುದಾದ್ರೂ ಆತ್ಮಗಳಿಂದನೋ ಇಲ್ಲ ಪ್ರಯೋಗಗಳಿಂದನೋ ಈ ಥರ strock ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟು ಈ ಪರಿಹಾರಗಳಲ್ಲಿ ಅದು ಕ್ಲಿಯರ್ ಆಗಿಬಿಡುತ್ತೆ. ಅದು ಬಿಟ್ಟು ಫಿಸಿಕಲಿ ವೀಕ್ ಆಗಿ ನರಗಳು ಎಳೆದು ಏಜ್ ಆಗಿ ಹಿಂಗೇನಾನ ಆಗಿದ್ದಾಗ ಅವು ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ನೆಗೆಟಿವಿಂದನೂ ಕೂಡ strock ಆಗ್ತವೆ. ಯಾಕಂದರೆ ರಮೇಶ್ ಅವರು ಅವ್ರು ಕೊಟ್ಟಿರೋದು ಒಂದು ಪರಿಹಾರದ ಕೇಸ್ ಇದು, ಬಟ್ ಇದೇ ಥರ ಬೇರೆಯವರು ನಮ್ಮಲ್ಲಿ ಈ ಕೇಸುಗಳು ಕೊಟ್ಟಿದ್ದಾರೆ. ಯಾಕಂದರೆ strock ಆಗಿರೋ ಕೇಸುಗಳು ರಿಕವರಿ ಆಗೈತೆ. ಅದು ಹೆಂಗಾಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೋ ನೆಗೆಟಿವು ಆತ್ಮದ್ದೋ ಇಲ್ಲ ಪ್ರಯೋಗದ್ದೋ ಯಾವ ಅವು ಎಫೆಕ್ಟ್ ಮಾಡಿರ್ತವೆ. ಆ ಎಫೆಕ್ಟ್ ಅಲ್ಲಿಂದ ನೆಗೆಟಿವ್ ರಿಮೂವ್ ಆಗಿದ್ದ ಕೂಡಲೇ ಇವರು ರಿಕವರಿ ಆಗಿಬಿಡ್ತಾರೆ. ಸೊ ಈ ಥರದ ಕೇಸುಗಳು ನನಗೂ ಇದು ಕೆಲವೊಂದು ಕೇಸುಗಳು ಅಟೆಂಡ್ ಮಾಡಿ ಅದ್ರ ಬಗ್ಗೆ ಮಾತಾಡಿದಾಗಲೇ ಇದು ಓಕೆ, ಇದು ಈ ಥರ ಆಗ್ತಾ ಇದೆ ಅಂತ ಗೊತ್ತಾಗಿದ್ದು. ಹಾಗಾಗಿ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ಅವರು ಹೇಳ್ತಾ ಇರೋದು ತುಂಬ ಏಜ್ ಆಗಿ ಫಿಸಿಕಲಿ ಡ್ಯಾಮೇಜ್ ಆಗಿ ಏನಾದರೂ ತೊಂದರೆ ಇದ್ದರೆ ಅವು ಸ್ವಲ್ಪ ನಮಗೂ ಕಷ್ಟ ಆಗುತ್ತೆ, ಬಟ್ ಆದರೂ ಪ್ರಯತ್ನ ಪಡ್ತೀವಿ ಅಂತ. ಸೊ ಈ ಒಂದು ವಿಚಾರ ಇವ್ರ ಕುಟುಂಬದಲ್ಲಿ ಸಾಕಷ್ಟು ಸಮಸ್ಯೆಗಳಲ್ಲಿದ್ದವರು. ಸೊ ಈ ಒಂದು ರಮೇಶ್ ಅವರು ಕೊಟ್ಟಿರೋ ಪರಿಹಾರದಿಂದ ತುಂಬ ಚೆನ್ನಾಗಾಗೈತೆ, ಕುಟುಂಬ ಸರಿ ಹೋಗೈತೆ. ಮಕ್ಕಳು ಮಾತು ಕೇಳ್ತಾ ಇರಲಿಲ್ಲ, ಮಚ್ಚಿಗೆತ್ಕೊಂಡು ನಿಂತ್ಕೊಂಡವರು, ಹಿಂಗೆಲ್ಲ ಒಂದಷ್ಟು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿತ್ತು ಕುಟುಂಬ. ತಂದೆ ಬಂದು ಬಿದ್ದೋಗಿದ್ದರು. ಇನ್ನು ಇವರು ಹೆಂಡ್ತಿ ಯಾವ ಥರ ಅವ್ರನ್ನ ಹ್ಯಾಂಡಲ್ ಮಾಡಬೇಕು, ಕುಟುಂಬನ ಹೆಂಗೆ ಸಾಗಿಸ್ಬೇಕು, ಇವೆಲ್ಲ ಕಷ್ಟ ಕಾಣಿಸ್ತಾ ಇತ್ತು. ಬಟ್ ಏನೋ ಒಂದು ರೀತಿ ಒಳ್ಳೇದಾಗೈತೆ. ಈ ಒಂದು ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಈ ಥರದ ಸಮಸ್ಯೆಗಳಲ್ಲಿರೋರಿಗೆ ಇದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ರಮೇಶ್ ಅವ್ರನ್ನ ಯಾರಾದರೂ ಈ ಥರದ ತೊಂದರೆಯಲ್ಲಿರೋರು ಸಂಪರ್ಕ ಮಾಡಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.